ಕಳ್ಳರು, ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ತಮ್ಮ ಭವಿಷ್ಯ ತಮಗೆ ಗೊತ್ತಿಲ್ಲದೆ ಜನರ ಭವಿಷ್ಯ ಹೇಳುವ ಕಳ್ಳರು. ಬದುಕಿಗಾಗಿ ಬೆವರು ಸುರಿಸಿ ದುಡಿಯುವ ಬಡವರ ದುಡ್ಡು ದೋಚುವ ಕದಿಮರು. ಜಗದೊಳಗೆ ಯಾರೆಲ್ಲ ಇವರಂಥ ದೊಡ್ಡ ಮೋಸಗಾರರು, ಕಣ್ಣು ಮುಚ್ಚಿ ಹಾಲು ಕುಡಿಯುವ ಕಳ್ಳ ಬೆಕ್ಕಿನಂಥವರು. ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ದೇವರ ಹೆಸರಲ್ಲಿ ಲೂಟಿ ಮಾಡುವ ಮಹಾಲಪಂಗರು. ಬಿಸಿಲು ಮಳೆ ಗಾಳಿ ಗಾಳಿಗೆ ಮೈ ತಾಕಿಸದೆ ದುಡಿದವರದ್ದ ಕಸಿದು ತಿನ್ನುವ ಹೇಡಿಗಳಿವರು. ದುಡಿದವರದ್ದ ಕಸಿದು ತಿನ್ನುವ ಹೇಡಿಗಳಿವರು. ಕೋಟಿ ಕೋಟಿ ಜನರ ಮನೆ ಮನಗಳನ್ನು ಮುರಿದು ಬಿಟ್ಟರು. ಕೋಟಿ ಕೋಟಿ ಜನರ ಮನೆ ಮನಗಳನ್ನು ಮುರಿದು ಬಿಟ್ಟರು. ತಮಗಾಗಿ ದೊಡ್ಡ ದೊಡ್ಡ ಅರಮನೆಗಳನ್ನು ಕಟ್ಟಿಕೊಂಡರು. ತಮಗಾಗಿ ದೊಡ್ಡ ದೊಡ್ಡ ಅರಮನೆಗಳನ್ನು ಕಟ್ಟಿಕೊಂಡರು. ಯಾರು? ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ಸುಳ್ಳ ಸುಳ್ಳ ಗಿನಿಶಾಸ್ತ್ರ ಹೇಳುವ ಮಾಯಾವಿಗಳಿವರು. ಧರ್ಮದ ಹೆಸರಿನಲ್ಲಿ ಅಧರ್ಮ ಮಾಡಿ ಅಡ್ಡದಾರಿ ಹಿಡಿಸುವ ಲೂಟಿಕೋರರು. ಆರಾಮ ತಿಂದು ಆರಾಮವಾಗಿ ಹರಾಮಿ ತಿಂದು ಆರಾಮವಾಗಿ ರಾಜರಂತೆ ಮೆರೆಯುವ ಭೋಗ ವಿಲಾಸಿಗರು. ಸುಳ್ಳನ್ನು ಸತ್ಯ ಮಾಡಿ ಸತ್ಯದ ಕಗ್ಗೋಲೆ ಹಾಡು ಹಗಲೆ ಮಾಡಿಬಿಟ್ಟರು. ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ಗಂಡನ ಮಾತು ಹೆಂಡತಿ, ಹೆಂಡತಿ ಮಾತು ಗಂಡ ಕೇಳುವಂತೆ ಮಾಡುವರೇ. ಅತ್ತೆ ಸೊಸೆಯಂದರು ಒಂದಾಗುವಂತೆ ಮಾಡಿದ್ದಾರೆ ಈ ದೇವಿ ಆರಾಧಕರು. ತಂದೆ ತಾಯಿಯರ ಮಾತು ಮಕ್ಕಳು ಕೇಳುವಂತೆ, ಮುರಿದ ಸಂಸಾರಗಳು ಒಂದಾಗುವಂತೆ ಮಾಡುವರೇ ಜ್ಯೋತಿಷ್ಯಗಾರರು. ಮಕ್ಕಳು ಮೊಬೈಲ್ ಬಿಟ್ಟು ಪುಸ್ತಕ ಮುಟ್ಟುವಂತೆ ಮಾಡಿದ್ದಾರೆ ಇವರು. ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ಸುಳ್ಳು ಭವಿಷ್ಯ ಹೇಳುವ ಕಳ್ಳರ ನಂಬಿ ಹತ್ತಿಲ್ಲ ಯಾರಿಗೂ ಕೋಟಿ ಕೋಟಿ ಲಾಟರಿ. ಯಾರಿದ್ರೆ ಹೇಳ್ರಿ ಸರ್ ಹತ್ತಿದ್ದು? ಸುಳ್ಳು ಭವಿಷ್ಯ ಹೇಳುವ ಕಳ್ಳರ ನಂಬಿ ಕಳ್ಳರ ನಂಬಿ ಹತ್ತಿಲ್ಲ ಯಾರಿಗೂ ಕೋಟಿ ಕೋಟಿ ಲಾಟರಿ. ದುಡಿಯದೆ ದುಃಖ ಪಡದೆ ಶಾಸ್ತ್ರ ಕೇಳಿ ಆಗಿಲ್ಲ ಯಾರು ಉದ್ದಾರು. ದುಡಿಯದೆ ದುಃಖ ಪಡದೆ ಶಾಸ್ತ್ರ ಕೇಳಿ ಆಗಿಲ್ಲ ಯಾರು ಉದ್ದಾರು. ಭವಿಷ್ಯ ಕೇಳಿ ಆಗಿದ್ದಾರೆ ಯಾರಾದರೂ ಡಾಕ್ಟರು, ಇಂಜಿನಿಯರು, ಸಂಗೀತ, ಸಾಹಿತ್ಯ, ವಿಜ್ಞಾನಿ, ಕಲಾವಂತರು. ಭವಿಷ್ಯ ಕೇಳಿ ಆಗಿದ್ದಾರೆ ಯಾರಾದರೂ ಡಾಕ್ಟರು, ಇಂಜಿನಿಯರು, ಸಂಗೀತ, ಸಾಹಿತ್ಯ, ವಿಜ್ಞಾನಿ, ಕಲಾವಂತರು. ಭವಿಷ್ಯ ಕೇಳಿ ಹತ್ತಿಲ್ಲ ಯಾರಿಗೂ ನೌಕರಿ ಚಾಕರಿ. ಭವಿಷ್ಯ ಕೇಳಿ ಹತ್ತಿಲ್ಲ ಯಾರಿಗೂ ನೌಕರಿ ಚಾಕರಿ. ಸುಳ್ಳ ಭವಿಷ್ಯ ಹೇಳುವ ಕಳ್ಳರು. ಬಡವರ ಭವಿಷ್ಯ ಬದಲಾಗಿಲ್ಲ ಯಂತ್ರ ಮಂತ್ರ ತಂತ್ರ ಲಿಂಬಿಕಾಯಿ ಪ್ರಸಾದದಿಂದ. ತಿಳ್ಕೊಳ್ಳಿ, ಬಡವರ ಭವಿಷ್ಯ ಬದಲಾಗಿಲ್ಲ ಯಂತ್ರ ಮಂತ್ರ ತಂತ್ರ ಲಿಂಬಿಕಾಯಿ ಪ್ರಸಾದದಿಂದ. ಸರಾಯಿ ಕುಡಿದು ಕರುಳ ಬಳ್ಳಿ ಕುಡಿಗಳು ಮಸನ ಸೇರಿವೆ. ಅದಕ್ಕಾಗಿ ಅದಕ್ಕಾಗಿ ಹೆಣ್ಣು ಮಕ್ಕಳು ಆಗಿದ್ದಾರೆ ವಿಧೇಯರು. ಅದಕ್ಕಾಗಿ ಹೆಣ್ಣು ಮಕ್ಕಳು ಆಗಿದ್ದಾರೆ ವಿಧೇಯ ವಿಧವೆಯರು. ಮರಳಿ ಹುಟ್ಟಿ ಬಂದಿದ್ದಾರೆ ನಮ್ಮ ಹೆಣ್ಣು ಮಕ್ಕಳ ಸತ್ತ ಗಂಡಂದಿರು. ಅನೇಕ ಮಂದಿ ಸತ್ತಿರ್ತಾರೆ ಸತ್ತಿದ್ದಾರೆ ಸರಿ ಕುಡ್ಕೊಡು. ಮರಳಿ ಹುಟ್ಟಿ ಬಂದಿದ್ದಾರೆ ಹಾ ನಮ್ಮ ಹೆಣ್ಣು ಮಕ್ಕಳ ಸತ್ತ ಗಂಡಂದಿರು. ಮಾಂಗಲ್ಯ ಭಾಗ್ಯ ಮರಳಲಿಲ್ಲ, ಸತ್ತವರು ಹುಟ್ಟಲಿಲ್ಲ. ಸುಳ್ಳ ನುಡಿಯುವ ಭವಿಷ್ಯಗಾರರು. ಸುಳ್ಳ ನುಡಿಯುವ ಭವಿಷ್ಯಗಾರರು. ಮನೆಯಲ್ಲಿ ಕುಳಿತು ಭವಿಷ್ಯ ಕೇಳಿ ಬೆಳೆಯಲಿಲ್ಲ ನಮ್ಮ ಅನ್ನದಾತರು.
ಅನ್ನವನ್ನ ಮನೆಯಲ್ಲಿ ಕುಳಿತು ಭವಿಷ್ಯ ಕೇಳಿ ಬೆಳೆಯಲಿಲ್ಲ ನಮ್ಮ ಅನ್ನದಾತರು. ಭವಿಷ್ಯ ಕೇಳಿ ಸೈನಿಕರಾಗಿ ಸುಮ್ಮನೆ ಯುದ್ಧದಲ್ಲಿ ವೀರಮರಣವನ್ನಪ್ಪಲಿಲ್ಲ, ಯುದ್ಧ ಗೆದ್ದು ಬರಲಿಲ್ಲ. ಆ ಅಮರರಾದರ ಅದಕ್ಕಾಗಿ ಅಮರರಾಗಿದ್ದಾರೆ ಯೋಧರು. ಎದಕ್ಕಾಗಿ? ದೇಶ ಸೇವೆಯೇ ನನ್ನ ಉಸಿರಂತೂ ಅಮರರಾಗಿದ್ದಾರೆ. ಮೋಸ, ವಂಚನೆ, ಕಳುವು, ಅನ್ಯಾಯ, ಅಕ್ರಮ, ಅತ್ಯಾಚಾರ ತಡೆಯುವರೇ ಈ ಕಳ್ಳರು. ಮೋಸ, ವಂಚನೆ, ಅನ್ಯಾಯ, ಅಕ್ರಮ, ಅತ್ಯಾಚಾರ ತಡೆಯುವರೇ ಈ ಕಳ್ಳ ಜ್ಯೋತಿಷ್ಯರು. ದುಡಿಯದೆ ದುಡ್ಡು ಗಳಿಸಿ ತುತ್ತು ಉಣ್ಣುವುದು ಪಾಪವೆಂದರು ನಮ್ಮ ಹಿರಿಯರು. ದುಡಿಯದೆ ದುಡ್ಡು ಗಳಿಸಿ ಗಳಿಸುವುದು ತುತ್ತು ಉಣ್ಣುವುದು ಪಾಪ ಎಂದರು ನಮ್ಮ ಹಿರಿಯರು. ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ಸುಮ್ಮನೆ ಭವಿಷ್ಯ ಕೇಳಿ ಆಗಿಲ್ಲ ಬುದ್ಧ, ಬಸವ, ಅಂಬೇಡ್ಕರ, ಸಂತ, ಶರಣ, ದಾರ್ಶನಿಕರು. ನೋಡಿ ಆಗಿದ್ದಾರೆ ಸುಮ್ಮನೆ ಭವಿಷ್ಯ ಕೇಳಿ. ಸುಮ್ಮನೆ ಭವಿಷ್ಯ ಕೇಳಿ ಆಗಿಲ್ಲ ಬುದ್ಧ, ಬಸವ, ಅಂಬೇಡ್ಕರ, ಸಂತ, ಶರಣ, ದಾರ್ಶನಿಕರು. ಸಿದ್ದೇಶ್ವರ ಶ್ರೀಗಳ ವಾಣಿ ಕೇಳಿ ಶುದ್ಧ ಆದರು ಕೋಟಿ ಕೋಟಿ ಜನರು. ಸಿದ್ದೇಶ್ವರ ಶ್ರೀಗಳ ವಾಣಿ ಕೇಳಿ ಶುದ್ಧ ಆದರು ಕೋಟಿ ಕೋಟಿ ಜನರು. ಜನರ ಬಾಳಿಗೆ ಬಂಗಾರದ ಗೆರೆ ತೋರಿದರು ಕೊಪ್ಪಳ ಗವಿ ಸಿದ್ದೇಶ್ವರರು. ವೀರ ಸುಭಾಷ್ ಚಂದ್ರ ಬೋಸ, ಸೂರ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ, ರಾಜ್ಗುರು, ಸಿಂಧೂರು ಲಕ್ಷ್ಮಣರು ನೆತ್ತರ ಸುರಿಸಿದ್ದಾರೆ ಅಸಂಖ್ಯ ಸೈನಿಕರು. ನೆತ್ತರ ಸುರಿಸಿದ್ದಾರೆ ಈ ಮಣ್ಣಿನಲ್ಲಿ ಅಸಂಖ್ಯ ಸೈನಿಕರು. ಆಗಬಾರದು ನೀವು ಹರಾಮಿ ತಿಂದು ಸುಳ್ಳು ಭವಿಷ್ಯ ಹೇಳುವ ಕೈಲಾಗದವರು. ಆಗಬಾರದು ನೀವು ಹರಾಮಿ ತಿಂದು ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ಸುಳ್ಳು ಭವಿಷ್ಯ ಹೇಳುವ ಕಳ್ಳರು. ಅವಕಾಶಕ್ಕಾಗಿ ಎಲ್ಲರೂ ನನ್ನ ಎಲ್ಲ ಮಾತುಗಳನ್ನು ಕೇಳಿದ್ರಿ. ತಮಗೆ ಅನಂತ ಅನಂತ ವಂದನೆಗಳು, ಶರಣು ಶರಣಾರ್ಥಿಗಳು. ಜೈ ಹಿಂದ್ ಸರ್.